ನಮಸ್ಕಾರ, ನಾನು ಸಪ್ನಾ. ಮಹಾರಾಷ್ಟ್ರ, ಜಾರ್ಖಂಡ್ನಲ್ಲಿ ವಿಧಾನಸಭಾ ಚುನಾವಣೆಗಳು ನಡೆದಿದ್ದಾವೆ. ಮಹಾರಾಷ್ಟ್ರದಲ್ಲಿ ಬಿಜೆಪಿ ನೇತೃತ್ವದ ಮಹಾಯುತಿ, ಜಾರ್ಖಂಡ್ನಲ್ಲಿ ಇಂಡಿಯಾ ಮೈತ್ರಿಕೂಟ ಗೆಲುವಿನತ್ತ ಸಾಗ್ತಾ ಇದೆ. ಇದೇ ಸಮಯದಲ್ಲಿ ಕರ್ನಾಟಕನೂ ಸೇರಿದಂತೆ ದೇಶದಾದ್ಯಂತ 48 ವಿಧಾನಸಭಾ ಕ್ಷೇತ್ರ ಮತ್ತು 2 ಲೋಕಸಭಾ ಕ್ಷೇತ್ರಗಳಿಗೆ ಈ ಉಪಚುನಾವಣೆ ನಡೆದಿದೆ. ಈ ಪೈಕಿ 15 ವಿಧಾನಸಭಾ ಕ್ಷೇತ್ರ ಮತ್ತು 1 ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ, 9 ವಿಧಾನಸಭಾ ಕ್ಷೇತ್ರ ಮತ್ತು 1 ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮುನ್ನಡೆಯನ್ನು ಸಾಧಿಸಿದೆ. ಉಳಿದಂತೆ 24 ಕ್ಷೇತ್ರಗಳಲ್ಲಿ ಆಯಾ ರಾಜ್ಯಗಳ ಸ್ಥಳೀಯ ಪಕ್ಷಗಳು ಮುನ್ನಡೆಯನ್ನ ಸಾಧಿಸಿದಾವೆ. ಇನ್ನು ಕರ್ನಾಟಕದ 3 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲುವಿನ ನಗೆಯನ್ನ ಬೀರಿದೆ. ಇನ್ನು ಈ ಇಡೀ ಉಪಚುನಾವಣೆಯ ಫಲಿತಾಂಶವನ್ನ ನೋಡಿದ್ರೆ ಕೇರಳದ ವಯನಾಡ್ ಲೋಕಸಭಾ ಕ್ಷೇತ್ರಗಳ ಫಲಿತಾಂಶದ ಮೇಲೆ ಎಲ್ಲರ ಕಣ್ಣು ನೆಟ್ಟಿತ್ತು. ವಯನಾಡ್ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ದ ಕಾಂಗ್ರೆಸ್ ಅಭ್ಯರ್ಥಿ priyanka gandhi ಅವರು 5 ಲಕ್ಷಕ್ಕೂ ಹೆಚ್ಚು ಮತಗಳನ್ನ ಪಡೆದಿದ್ದು, ಬರೋಬ್ಬರಿ 3 ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆಲುವಿನ ನಗೆಯನ್ನ ಬೀರಿದ್ದಾರೆ. ವಯನಾಡ್ ಸಾಂಪ್ರದಾಯಿಕವಾಗಿ ಕಾಂಗ್ರೆಸ್ನ ಭದ್ರಕೋಟೆಯಾಗಿದೆ. ಕ್ಷೇತ್ರ ರಚನೆ ಆದಾಗಿನಿಂದ ಇಲ್ಲಿ ಕಾಂಗ್ರೆಸ್ ಪಕ್ಷ ಗಮನಾರ್ಹ ಪ್ರಭಾವವನ್ನು ಉಳಿಸಿಕೊಂಡಿದೆ. ರಾಹುಲ್ ಗಾಂಧಿ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ವಯನಾಡ್ ಲೋಕಸಭಾ ಕ್ಷೇತ್ರಕ್ಕೆ ಇದೀಗ ಉಪಚುನಾವಣೆ ನಡೆದಿದೆ. ಶನಿವಾರ ಮತ ಎಣಿಕೆ ಕೂಡ ನಡೆದಿದೆ. ಚುನಾವಣಾ ಆಯೋಗದ ಇತ್ತೀಚಿನ ಮಾಹಿತಿಯ ಪ್ರಕಾರ priyanka gandhi ಅವರು 5 ಲಕ್ಷಕ್ಕೂ ಹೆಚ್ಚು ಮತಗಳನ್ನು ಪಡೆದಿದ್ದಾರೆ. ಅವರ ಪ್ರತಿಸ್ಪರ್ಧಿ ಸಿಪಿಐನ ಸತ್ಯನ್ ಮೋಕೆರೆ ಮತ್ತು ಬಿಜೆಪಿ ಅಭ್ಯರ್ಥಿ ನವ್ಯ ಹರಿದಾಸ್ ಅವರು ಹಿಂದುಳಿದಿದ್ದಾರೆ. ಪ್ರಿಯಾಂಕಾ ಮತ್ತು ಸತ್ಯನ್ ಅವರ ನಡುವಿನ ಅಂತರ ಬರೋಬ್ಬರಿ 3 ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರ ಇದೆ. ವಯನಾಡ್ ಕ್ಷೇತ್ರಕ್ಕೆ ಒಟ್ಟು 16 ಅಭ್ಯರ್ಥಿಗಳು ಚುನಾವಣಾ ಕಣದಲ್ಲಿದ್ದರು. priyanka gandhi ಅವರ ಗೆಲುವಿನಿಂದ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಸಂಭ್ರಮ ಮನೆ ಮಾಡಿದೆ. ವಾಸ್ತವವಾಗಿ ಎಣಿಕೆ ಪ್ರಾರಂಭ ಆದಾಗಿನಿಂದ priyanka gandhi ಅವರು ಮುನ್ನಡೆಯನ್ನ ಸಾಧಿಸ್ತಾ ಇದ್ರು. ಸಿಪಿಐನ ಮತ್ತು ಬಿಜೆಪಿ ಅಭ್ಯರ್ಥಿಗಳು ಇವರಿಗಿಂತ ಹಿಂದುಳಿದಿದ್ರು. 2024ರ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ರಾಹುಲ್ ಗಾಂಧಿ wayanad ಕ್ಷೇತ್ರದಿಂದ ಗೆದ್ದಿದ್ರು. ನಂತರ ರಾಹುಲ್ ಗಾಂಧಿ ಈ ಸ್ಥಾನವನ್ನ ತೊರೆದ್ರು. ವಯನಾಡ್ನಲ್ಲಿ priyanka gandhi 3 ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಮುನ್ನಡೆನ ಸಾಧಿಸ್ತಾ ಇದ್ರು. ಈ ಅಂತರ ನಿರಂತರವಾಗಿ ಹೆಚ್ಚುತ್ತಾ ಇತ್ತು. ಇದು priyanka gandhi ಅವರ ಚೊಚ್ಚಲ ಚುನಾವಣೆಯಾಗಿದೆ. ಈ ಬಾರಿ priyanka gandhi ಅವರ ಚುನಾವಣಾ ಪ್ರಚಾರದಲ್ಲಿ ಅವರ ಸಹೋದರ ರಾಹುಲ್ ಗಾಂಧಿ ಮತ್ತು ತಾಯಿ ಸೋನಿಯಾ ಗಾಂಧಿ ಸಕ್ರಿಯವಾಗಿ ಭಾಗವಹಿಸಿದ್ರು. ಇಡೀ ದೇಶದಲ್ಲಿನೇ ವಯನಾಡ್ ಕ್ಷೇತ್ರ ಎಲ್ಲರ ಗಮನವನ್ನ ಸೆಳೆದಿದೆ. ವಯನಾಡನ್ನ ಉತ್ತಮ ಪ್ರವಾಸಿ ತಾಣವನ್ನಾಗಿ ಮಾಡಿ ಅಲ್ಲಿನ ಆರ್ಥಿಕತೆನ ವೃದ್ಧಿಯಾಗಬೇಕು, ವಯನಾಡ್ನ ಸೌಂದರ್ಯ ಜಗತ್ತಿನೆಲ್ಲೆಡೆ ಗುರುತಿಸಲ್ಪಡಲಿ ಅಂತ ರಾಹುಲ್ ಗಾಂಧಿ ಪ್ರಿಯಾಂಕಾಗೆ ಟಾರ್ಗೆಟ್ ನೀಡಿದ್ರು. ಆದಾಗ್ಯೂ ಸಹೋದರಿ ಹೊರತಾಗಿಯೂ ವಯನಾಡ್ ಜನತೆಗೆ ಸದಾ ಲಭ್ಯ ಇರ್ತಾನೆ ಅಂತ ರಾಹುಲ್ ಗಾಂಧಿ ಅವರು ಭರವಸೆನ ನೀಡಿದ್ರು.
ರಾಹುಲ್ ಗಾಂಧಿಯವರ ಭರವಸೆ, priyanka gandhi ಅವರ ವರ್ಚಸ್ಸು, ಕಾಂಗ್ರೆಸ್ನ ಪ್ರಾಬಲ್ಯದಿಂದಾಗಿ ವಯನಾಡ್ನಲ್ಲಿ priyanka gandhi ಭಾರಿ ಮತಗಳ ಅಂತರದಿಂದ ಗೆಲುವನ್ನು ಕಂಡಿದ್ದಾರೆ. ಇದು priyanka gandhi ಅವರಿಗೆ ಉತ್ತಮ ರಾಜಕೀಯ ಪಾದಾರ್ಪಣೆ ಆಗಲಿದೆ. ರಾಯ್ಬರೇಲಿ ಮತ್ತು ಅಮೇಥಿ ನಂತರ ವಯನಾಡ್ ಗಾಂಧಿ ಕುಟುಂಬದ ಹೊಸ ಭದ್ರಕೋಟೆ ಆಗಲಿದೆ. ಇದರೊಂದಿಗೆ priyanka gandhi ಅವರ ಅದ್ದೂರಿ ಲಾಂಚ್ ಕೂಡ ನಡೆಯಲಿದೆ. ವಯನಾಡ್ನಲ್ಲಿ priyanka gandhi ಅವರು ಬಹಳ ಅಂತರದಿಂದ ಗೆದ್ದಿರೋದ್ರಿಂದ ಮುಂದಿನ ಸಂಸತ್ತಿನ ಅಧಿವೇಶನದಲ್ಲಿ priyanka gandhi ಅವರು ಕಾಣಿಸಿಕೊಳ್ಳಲಿದ್ದಾರೆ. priyanka gandhi ದೀರ್ಘಕಾಲ ರಾಜಕೀಯದಲ್ಲಿ ಸಕ್ರಿಯರಾಗಿದ್ದಾರೆ. ಆದರೆ ಅವರು ಎಂದಿಗೂ ಕೂಡ ಚುನಾವಣೆಯಲ್ಲಿ ಸ್ಪರ್ಧೆನೆ ಮಾಡಿಲ್ಲ. priyanka gandhi ಮೊದಲ ಬಾರಿಗೆ ಇವಾಗ ಚುನಾವಣೆಗೆ ಸ್ಪರ್ಧಿಸ್ತಾ ಇದ್ದಾರೆ. ಅವರು ಅದೇ ಪಕ್ಷದ ಚುನಾವಣಾ ಪ್ರಚಾರಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾರೆ. ನಿರಂತರವಾಗಿ ರಾಜ್ಯ ಚುನಾವಣಾ ಪ್ರಚಾರಕ್ಕೆ ಹೋಗ್ತಾರೆ. ಈಗ ಎಲ್ಲರ ಕಣ್ಣು priyanka gandhi ಗೆಲುವಿನ ಮೇಲೆ ನೆಟ್ಟಿದೆ. priyanka gandhi ಅವರ ಆಯ್ಕೆಯ ಮೂಲಕ ಶೋಷಿತರ, ಬಡವರ, ತಳವರ್ಗದ ಜನರ ಪರವಾದ ಪ್ರಬಲವಾದ ಮತ್ತೊಂದು ದನಿ ಸಂಸತ್ತಿನಲ್ಲಿ ಮೊಳಗಿದಂತಾಗುತ್ತೆ. ಕೇರಳದ ವಯನಾಡ್ನಲ್ಲಿ ಇತ್ತೀಚೆಗೆ ಭಾರಿ ದುರಂತ ಸಂಭವಿಸಿತ್ತು. ಇಲ್ಲಿನ ವೈತಿರಿ ತಾಲೂಕಿನ ಮೆಪ್ಪಾಡಿ, ಪುಂಜೇರಿಮಠಂ ಮತ್ತು ಮುಂಡಕೈ, ಚೂರಲ್ಮಾಲ ಹಾಗೂ ವೆಳ್ಳರಿಮಲ್ ಗ್ರಾಮಗಳಲ್ಲಿ ಸರಣಿ ಭೂಕುಸಿತ ಉಂಟಾಗಿತ್ತು. ಈ ಸಂಕಷ್ಟದ ಸಮಯದಲ್ಲಿ ಲೋಕಸಭೆಯ ವಿರೋಧ ಪಕ್ಷದ ನಾಯಕ ಹಾಗೂ ವಯನಾಡ್ನ ಸಂಸದರಾಗಿದ್ದ ರಾಹುಲ್ ಗಾಂಧಿಯವರು ಇಲ್ಲಿನ ಜನರ ನೋವುಗಳಿಗೆ ಸ್ಪಂದಿಸಿದ್ರು. ಅಲ್ಲದೆ priyanka gandhi ಅವರು ಸಹ ಭೇಟಿನ ನೀಡಿದ್ರು. ಹೀಗಾಗಿ ಇಲ್ಲಿನ ಜನ priyanka gandhi ಅವರ ಪರ ಒಲವನ್ನ ಹೊಂದಿದ್ದಾರೆ. ಈಗಾಗಲೇ ರಾಹುಲ್ ಗಾಂಧಿ ಅವರು ಲೋಕಸಭೆಯಲ್ಲಿ ಕೆಲವು ವಿಷಯಗಳನ್ನ ಎತ್ಕೊಂಡು ಅದ್ಭುತವಾಗಿ ಚರ್ಚೆನ ಮಾಡ್ತಾ ಇದ್ದಾರೆ. ಇನ್ಮುಂದೆ priyanka gandhi ಅವರು ಕೂಡ ಅವರಿಗೆ ಸಾಥ್ ನೀಡಲಿದ್ದಾರೆ. ಕಾಂಗ್ರೆಸ್ ಪಕ್ಷದ ಬೆಳವಣಿಗೆಗೆ ಹಾಗೂ ಬಡವರ ಕಲ್ಯಾಣಕ್ಕಾಗಿ ನೆಹರು ಕುಟುಂಬದ ಕೊಡುಗೆ ಅಪಾರ ಆಗಿದೆ. ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಈ ದೇಶಕ್ಕಾಗಿ ಪ್ರಾಣನ ಕೊಟ್ಟಿದ್ದಾರೆ. ಸೋನಿಯಾ ಗಾಂಧಿ ಅವರಿಗೆ ಈ ದೇಶದ ಪ್ರಧಾನಿಯಾಗೋ ಅವಕಾಶ ಸಿಕ್ಕಿದ್ರು ಈ ದೇಶದ ಭವಿಷ್ಯ ಮುಖ್ಯ ಅಂತ ಆರ್ಥಿಕ ತಜ್ಞರಾದ ಮನಮೋಹನ್ ಸಿಂಗ್ ಅವರನ್ನ ಪ್ರಧಾನಿಯನ್ನಾಗಿ ಘೋಷಣೆ ಮಾಡಿದ್ರು. ಇನ್ನು ಇಂದಿರಾ ಗಾಂಧಿಯಂತೆಯೇ ಕಾಣೋ priyanka gandhi ಅವರು ಕೂಡ ಶೋಷಿತರ ಪರ ನಿಲ್ಲುವಂತಾಗ್ಲಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.